ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ವಿಜಯ್. ಪರಿಹಾರ ಸಮಸ್ಯೆ ನನ್ನ ಅತಿಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡಿರ್ತಕ್ಕಂತಹ ಗ್ರಾಮ ಪಂಚಾಯಿತಿ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಚಿಕ್ಕಜಾಲ. ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯಿತಿಯ ಬಗ್ಗೆ ತಿಳಿದುಕೊಂತ ಹೋದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇಲ್ಲಿನ ಒಟ್ಟು ಜನಸಂಖ್ಯೆ ಆರು ಸಾವಿರದ ನೂರ ಐವತ್ನಾಲ್ಕು ಆಗಿರುತ್ತೆ. ಇನ್ನು ಇಲ್ಲಿನ ಒಟ್ಟು ಸಾಕ್ಷರರ ಸಂಖ್ಯೆ ಎಷ್ಟಿದೆ ಅಂತ ಅಂದ್ರೆ ನಾಲ್ಕು ಸಾವಿರದ ಏಳುನೂರ ಮೂವತ್ತ ಏಳರಷ್ಟು ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಏನಿದೆ, ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯತ್ ಅಂಡರ್ ಅಲ್ಲಿ ಒಂದು ಗ್ರಾಮ ಬರುತ್ತೆ. ಈ ಒಂದು ಗ್ರಾಮವನ್ನ ಇಲ್ಲಿ ಹದಿನಾರು ವಾರ್ಡ್ಗಳಾಗಿ ವಿಭಾಗ ಮಾಡಲಾಗಿದೆ. ಈ ಹದಿನಾರು ವಾರ್ಡ್ಗಳಿಗೂ ಸೇರಿ ಒಟ್ಟಾರೆಯಾಗಿ ಹದಿನಾರು ಜನ ಚುನಾಯಿತ ಪ್ರತಿನಿಧಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಕ್ಷಣ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ಸರ್ಕಾರಿ ಮತ್ತೆ ಖಾಸಗಿ ಒಟ್ಟಾರೆಯಾಗಿ ಒಟ್ಟು ನಾಲ್ಕು ಶಾಲೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಏನು ಅಂಕಿಅಂಶಗಳ ಪ್ರಕಾರ ಇಲ್ಲಿನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಯಾವ್ದಂದ್ರೆ ಯಲಹಂಕ ಆಗಿರುತ್ತೆ. ಇನ್ನು ಲೋಕಸಭಾ ವ್ಯಾಪ್ತಿ ಅಂತ ಬಂದಾಗ ಚಿಕ್ಕಬಳ್ಳಾಪುರ ಆಗುತ್ತೆ. ಸೊ ಪ್ರಸ್ತುತವಾಗಿ ಈ ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಏನಿದೆ, ಈ ಚಿಕ್ಕಜಾಲ ಗ್ರಾಮ ಪಂಚಾಯಿತಿಗೆ ಎಂ ಎಲ್ ಎ ಅಂತ ಬಂದಾಗ ಎಸ್ ಆರ್ ವಿಶ್ವನಾಥ್ ಅವರಿದ್ರೆ, ಎಂ ಪಿ ಅಂತ ಬಂದಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಇರ್ತಾರೆ. ಇನ್ನು ಈ ಒಂದು ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ನೋಡ್ತಾ ಹೋದಾಗ ಇಲ್ಲಿ ಒಟ್ಟು ಐದು ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ. ಇದುವರೆಗೂ ಈ ಅವಧಿಯಲ್ಲಿ ಒಟ್ಟಾರೆಯಾಗಿ ಮೂವತ್ತ ಎರಡು ಸಭೆಗಳು ಈ ಒಂದು ಗ್ರಾಮ ಪಂಚಾಯತ್ ಅಲ್ಲಿ ನಡೆದಿದೆ. ಇನ್ನು ಇಲ್ಲಿನ ಒಂದು ಕಂದಾಯ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ಒಟ್ಟಾರೆಯಾಗಿ ಸಂಗ್ರಹ ಆಗ್ಬೇಕಾದಂತಹ ಕಂದಾಯ ಅಥವಾ ತೆರಿಗೆ ಏನಿದೆ ಇದನ್ನ ಒಟ್ಟು ಬೇಡಿಕೆ ಅಂತ ಕರೆಯಲಾಗುತ್ತೆ. ಈ ಒಟ್ಟು ಬೇಡಿಕೆ ಇಲ್ಲಿ ಸದ್ಯಕ್ಕೆ ನಾಲ್ಕು ಕೋಟಿ ಮೂವತ್ತೊಂಬತ್ತು ಲಕ್ಷದ ಎಪ್ಪತ್ತಾರು ಸಾವಿರದ ನೂರ ಅರವತ್ತ ಏಳು ರುಗಳಿದ್ರೆ ಇದು ಸಂಗ್ರಹ ಆಗಿರತಕ್ಕಂಥದ್ದು ಈ ನಾಲ್ಕು ವರ್ಷಗಳಲ್ಲಿ ಸಂಗ್ರಹ ಆಗಿರ್ತಕ್ಕಂಥದ್ದು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷದ ಅರವತ್ತೆಂಟು ಸಾವಿರದ ನೂರ ಇಪ್ಪತ್ತ ಒಂಬತ್ತು ರುಗಳು. ಅದರ ಒಟ್ಟು ಬಾಕಿ ಉಳಿದಿರುವಂತಹದ್ದು ಎರಡು ಕೋಟಿ ಅರವತ್ತೆಂಟು ಲಕ್ಷದ ಎಂಟು ಸಾವಿರದ ಮೂವತ್ತ ಏಳು ರುಗಳು. ಅಂದಾಜಿನಲ್ಲಿ ಹೇಳ್ತಾ ಹೋದಾಗ ಬೇಕ ಬರ್ಬೇಕಾದದ್ದು ನಾಲ್ಕು ಕೋಟಿ, ಆದ್ರೆ ಬಂದಿರುವಂತಹದ್ದು ಕೇವಲ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷದ ಸುಮಾರು ರುಗಳು. ಇನ್ನು ಬರ್ಬೇಕಾದಂತಹ ಬಾಕಿ ಎರಡು ಕೋಟಿ ಅರವತ್ತೆಂಟು ಲಕ್ಷದ ಎಂಟು ಸಾವಿರದ ಮೂವತ್ತ ಏಳು ರುಗಳಾಗಿರುತ್ತೆ. ಇನ್ನು ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಕರೆತರ್ತಕ್ಕಂತಹ ಪ್ರಯತ್ನವನ್ನ ಮಾಡಿದ್ವಿ. ಇಲ್ಲಿ ಯಾವುದೇ ಈ ಸದಸ್ಯರು ಕೂಡ ನಮ್ಗೆ ಸ್ಪಂದನೆಯನ್ನ ನೀಡಿರ್ಲಿಲ್ಲ.
ಆದ್ರೆ ಕಾರ್ಯಕ್ರಮ ನಡೀತಾ ಇರ್ಬೇಕಾದ್ರೆ ಈಗ ನಾವು ಮತ್ತೊಮ್ಮೆ ಪ್ರಯತ್ನ ಮಾಡಿ ನೋಡೋಣ, ಅವ್ರ ಸಂಪರ್ಕ ಸಾಧ್ಯವಾಗುತ್ತಾ ಏನು ಅಂತಕ್ಕಂಥದ್ದು. ಅಂತಂದ್ರೆ ಈಗ ಸದ್ಯಕ್ಕೆ ಏನು ಇನ್ನು ಕೇವಲ ಒಂದು ವರ್ಷಗಳು ಬಾಕಿ ಇದೆ ಈ ಅವಧಿಯಲ್ಲಿ. ಸೊ ಲಾ ಕೊನೆಯ ವರ್ಷ ಆಗಿದ್ರಿಂದ ಮುಂದಿನ ಎಲೆಕ್ಷನ್ ತಯಾರಿ ಇರುತ್ತೆ, ಜೊತೆಗೆ ಒಂದಷ್ಟು ಕೆಲಸಗಳು ಬಾಕಿ ಉಳಿದಿರುತ್ತೆ. ಆ ಕೆಲಸಗಳು ಆಗ್ಬೇಕು ಅಂತಂದಾಗ ಅವ್ರಿಗೆ ಸಮಯ ಕೊಡೋದಕ್ಕೆ ಸಾಧ್ಯವಾಗ್ತಕ್ಕಂಥ ಸಾಧ್ಯವಾಗುವುದಿಲ್ಲ. ಆದ್ರೂ ಕೂಡ ಈ ನಿಟ್ಟಿನಲ್ಲಿ ನಾವೊಂದು ಜನರಿಗೆ ಏನು ಮಾಹಿತಿಯನ್ನ ತಲುಪಿಸ್ಬೇಕು ಅಂತ ಪ್ರಯತ್ನ ಪಡ್ತೇವೆ. ಅದಕ್ಕೋಸ್ಕರ ಈ ಒಂದು ಸಣ್ಣ ಪ್ರಯತ್ನ. ಲತಾ ಎನ್ ಅಂತ ಹೇಳಿ ಇವರು ಚಿಕ್ಕಜಾಲ ಗ್ರಾಮ ಪಂಚಾಯಿತಿಯ ಓರ್ವ ಚುನಾಯಿತ ಸದಸ್ಯರಾಗಿದ್ದಾರೆ. ಲತಾ ಎನ್ ಸಂಪರ್ಕಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಹಲೋ ಹಲೋ ಮೇಡಮ್, ನಮಸ್ತೆ.
ಹಲೋ
ಲತಾ ಅವರಾ?
ಹಲೋ
ಹಲೋ, ಕೇಳ್ತಾ ಇದೆಯಾ? ಹಲೋ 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 ಮೇಡಮ್, ಕೇಳ್ತಾ ಇದೆಯಾ?
ಹಲೋ
ಹಲೋ
ತಾತ ಕೇಳಿಸ್ತಾ ಇದೆ. ಹಲೋ
ಹಲೋ
ಹಲೋ, ಯಾರು?
ಆ ಮೇಡಮ್, ನಾವು ತಾಲೂಕ್ ನ್ಯೂಸ್ ಇಂದ ಲತಾ ಅವರಲ್ವಾ?
ಹೌದೌದು ಮೇಡಮ್, ಈಗ ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡೋಕ್ಕಾಗುತ್ತಾ?
ಹಾ, okay madam, okay okay.
Okay.
ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಡಿಸ್ಟರ್ಬೆನ್ಸ್ ಇರೋ ಕಾರಣ ಇವರ ಸಂಪರ್ಕ ಸಾಧ್ಯವಾದ್ರೂ ಕೂಡ ಮಾತುಗಳಿಗೆ ಸಾಧ್ಯವಾಗ್ಲಿಲ್ಲ. ಸೊ ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಇವರು ಕೂಡ ಈ ಒಂದು ಚಿಕ್ಕಜಾಲ ಗ್ರಾಮ ಪಂಚಾಯಿತಿಯ ಓರ್ವ ಚುನಾಯಿತ ಸದಸ್ಯ ಅಂತ ಹೇಳ್ಬೋದು, ಕವಿತಾ ಹರೀಶ್ ಅಂತ. ಹಲೋ
ಹಲೋ.
ಹಲೋ ಸರ್, ನಮಸ್ತೆ. ಕವಿತಾ ಹರೀಶ್ ಅವರ?
ಹಾಂ, ಹರೀಶ್ ಅವ್ರು, ಹೇಳಿ ಮೇಡಮ್.
ಸರ್, ಕವಿತಾ ಅವರಿದ್ದಾರೆ, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹಾಂ, ಹೇಳಿ ಮೇಡಮ್.
ಸರ್, ಒಂದು ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ ಸರ್ ಇವಾಗ. ಅವರು ಕವಿತಾ ಅವ್ರಿಗೆ ಕೊಟ್ರೆ ನಾವು ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಬೇಕಾಗಿದೆ ಸರ್ ಅವ್ರ ಗ್ರಾಮ ಪಂಚಾಯತ್ ಬಗ್ಗೆ.
ಮೇಡಮ್ ಅವರಿಲ್ಲೇ ಹೊರಗಡೆ ಇದ್ದಾರೆ.
Okay sir, thank you. ಕೆಲವೊಮ್ಮೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ಗೆ ಫೋನ್ ಮಾಡ್ತೇವೆ, ಅವ್ರದ್ದೇ ನಂಬರ್ ಇರುತ್ತೆ, ಆರ್ ಡಿ ಪಿ ಆರ್ ಆಗಿರ್ಬೋದು, ಸ್ಟೇಟ್ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗಳಲ್ಲಾಗಿರ್ಬೋದು. ಆದ್ರೆ ಕರೆಯನ್ನ ಸ್ವೀಕರಿಸ್ತಕ್ಕಂಥವ್ರು ಅವರ ಮನೆಯವರಾಗಿರ್ತಾರೆ.
ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆಯನ್ನ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಮಂಜುಳಾ ಆರ್ ಎಚ್ ಅಂತಕ್ಕಂಥವ್ರು, ಇವರು ಕೂಡ ಏನು ಚಿಕ್ಕಜಾಲ ಗ್ರಾಮ ಪಂಚಾಯತ್
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ.
ಇಲ್ಲಿನ ಓರ್ವ ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ ಮಂಜುಳಾ ಆರ್ ಎಚ್ ಅವರು.
ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು.
ಮಂಜುಳಾ ಆರ್ ಎಚ್ ಅಂತ ಹೇಳಿ ಇವರು ಕೂಡ ಚಿಕ್ಕಜಾಲ ಗ್ರಾಮ. ಹಲೋ ಹಲೋ ಮೇಡಮ್, ಕೇಳ್ತಾ ಇದೆಯಾ? ನಮಸ್ತೆ. ಹಲೋ
ಯಾರು?
ಮೇಡಮ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಮಂಜುಳಾ ಅವರಾ? ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮೀಡಿಯಾ ಅಂತ ತಕ್ಷಣ ಕರೆಯನ್ನ ಕಟ್ ಮಾಡ್ತಾರೆ. ಗೊತ್ತಿಲ್ಲ ನಮ್ಗೆ ಕಾರಣಗಳೇನು ಅಂತ ಹೇಳಿ. ಬಹುಶಃ ತಪ್ಪು ಮಾಡದೆ ಇದನ್ನು ಭಯ ಪಡೆದು ಭಯ ಪಡ್ತಾನೋ ಅಥವಾ ಅವ್ರಿಗೆ ಸಮಯದ ಅಭಾವ ಇರುತ್ತೋ ಏನೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಆಗ್ತಾ ಇರುತ್ತೆ. ಈ ರೀತಿ ಮಾಡಿದಾಗ ಆ ಈಗ ಪ್ರಶ್ನೆಗಳು ಬರುವಂತದ್ದು ಅವ್ರಿಗೆ ಅಲ್ವಾ, ನಮ್ಗೆ ಯಾವ್ದೇ ರೀತಿ ಪ್ರಶ್ನೆಯನ್ನ ಜನ ಕೇಳೋದಿಲ್ಲ. ಕರೆನ ರಿಸೀವ್ ಮಾಡದೆ ಮಾತ್ ಮಾತನಾಡಿದ್ರು ಕೂಡ ಈ ಒಂದ್ ರೀತಿ ನ್ಯೂಸ್ ಚಾನಲ್ ಅಂತ ಹೇಳಿ. ಇಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿ ಮಂಜುಳಾ ಅಂತಾನೆ, ಇನ್ನೋರ್ವ ಚುನಾಯಿತ ಪ್ರತಿನಿಧಿ ಒಂದು ಚಿಕ್ಕಜಾಲ ಗ್ರಾಮದ ಚುನಾಯಿತ ಪ್ರತಿನಿಧಿ, ಅವರಿಗೆ ಕರೆ ಮಾಡ್ತಕ್ಕಂತ ಪ್ರಯತ್ನವನ್ನ ಮಾಡೋಣ. ಹಲೋ
ಹಲೋ.
ಆ ಹಲೋ ಮೇಡಮ್, ನಮಸ್ತೆ. ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹಾಂ.
ಆ ಮೇಡಮ್, ಈಗ ಒಂದ್ ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಆಗ್ತಾ ಇದೆ ಮ್ಯಾಮ್, ನಿಮ್ ಗ್ರಾಮ ಪಂಚಾಯತಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ? ನಿಮ್ಮ ಈಗ ನಾಲ್ಕು ವರ್ಷಗಳ ಅವಧಿ ಏನ್ ಮುಗ್ದಿದೆ ಅಲ್ಲ ಮೇಡಮ್, ಇದರ ಅನುಭವಗಳನ್ನ ಹೇಳ್ಕೊಡೋದಕ್ಕೆ ಒಂದು ಚಿಕ್ಕ ಪ್ರೋಗ್ರಾಮ್ ಆಗ್ತಾ ಇದೆ. ಒಂದು ಐದ್ ನಿಮಿಷಗಳ ಕಾಲ ಮಾತನಾಡ್ಬೋದಾ? ಹ್ಮ್ ಹಲೋ.
ಸರಿ, ಹೇಳಿ.
ಓಕೆ, ಈಗ ನಾಲ್ಕು ವರ್ಷ ಏನಾಗಿದೆ ಮೇಡಮ್, ಇದರ ಅನುಭವ ಹೇ ಏನಿದೆ ಮೇಡಮ್, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿದೆ ಮೇಡಮ್?
ಹಲೋ. ಏನು ಕೇಳಿಸ್ತಾ ಸರಿ, ಹೇಳಿ.
ಹಲೋ, ಕೇಳ್ತಾ ಇದ್ಯಾ?
ಹಲೋ.
ಕೇಳ್ತಾ ಇದೆ ಮೇಡಮ್?
ಹಾಂ, ಹೇಳಿ.
ಈಗ ನಾಲ್ಕು ವರ್ಷ ಮುಗ್ದಿದೆ ಅಲ್ಲ ಮೇಡಮ್, ನಿಮ್ದು ಇನ್ನೊಂದ್ ವರ್ಷ ಬಾಕಿ ಇದೆ, ಹೇಗಿದೆ ಮೇಡಮ್ ಅನುಭವ ನಿಮ್ದು?
ಚೆನ್ನಾಗಿದೆ. ಏನು ಎಲೆಕ್ಷನ್ಗಳು ನಡೆಯುತ್ತೆ.
ಹ್ಮ್ ಮೇಡಮ್, ಎಲೆಕ್ಷನ್ಗಳು ನಡೆಯುತ್ತೆ, ಯಾಕೆ ಅಂತಂದ್ರೆ ಜನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ ನಂತರ ಕೆಲಸ ಮಾಡಬೇಕಾದ ಜವಾಬ್ದಾರಿ ನಿಮ್ದಿರುತ್ತೆ. ಯಾಕೆಂದ್ರೆ ಪ್ರಚಾರದ ವೇಳೆಯಲ್ಲಿ
ಕೆಲಸಗಳೆಲ್ಲ ಮಾಡಿಸ್ತಾ ಇದೀವಿ, ಮಾಡ್ತಾ ಇದ್ದಾರೆ.
ಮೇಡಮ್, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ J J M Jal Jeevan Mission ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ?
ಚೆನ್ನಾಗಾಗಿದೆ.
ಎಲ್ಲ ಮನೆಗಳಿಗೂ ನೀರ್ ಬಂದಿದೆಯಾ ಮೇಡಮ್?
ಬರುತ್ತೆ, ಒಂದೊಂದ್ಸತಿ ನೀರು ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲ ನೋಡ್ಬೇಕು.
ಅಲ್ಲ ಮೇಡಮ್, ಮನೆ ಮನೆಗೆ ಗಂಗೆ ಮೇಡಮ್, ಮನೆ ಮನೆಗೆ ಗಂಗೆ ಸ್ಕೀಮ್ ಬಗ್ಗೆ ಕೇಳ್ತಾ ಇರೋದು ನಾನು, ಜೆ ಜೆ ಎಂ ಬಗ್ಗೆ.
ಅದಿನ್ನ ಮಾಡಿಲ್ಲ, ಅದಿನ್ನ ಮುಗ್ಸಿಲ್ಲ.
ಹೇಗಾಗ್ತಿದೆ ಮೇಡಮ್ ಅದ್ರ ಕೆಲಸ?
ಅದರಲ್ಲಿ ಕೆಲಸ ಸ್ವಲ್ಪ ಆಗಿದೆ, ಇನ್ನೂ ಮಾಡೋದಿದೆ.
ಮ್ಯಾಮ್, ಇದ್ರ ಬಗ್ಗೆ ಇಂಜಿನಿಯರ್ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಮೇಡಮ್? ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಅದು ಎಲ್ಲ ಮನೆಗಳಿಗೂ ನೀರ್ ಕೊಡ್ಬೇಕು, ಟ್ಯಾಪ್ ವ್ಯವಸ್ಥೆ ಮಾಡ್ಬೇಕು ಅಂತಕ್ಕಂಥದ್ದು ರೂಲ್ಸ್ ಸ್ಕೀಮ್.
ಹ್ಮ್, ಇನ್ನೂ ತಿಳಿಸಿಲ್ಲ.
ಇದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಮೇಡಮ್ ಇಂಜಿನಿಯರ್ ಅವರು?
ಏನೋ ಇದಾಗಿದೆ ಅಂತ ಹೇಳ್ತಾ ಇದ್ರು, ನೋಡ್ಬೇಕು.
Okay madam, thank you madam, thank you so much. ವೀಕ್ಷಕರೇ, ಜನರು ಯಾಕೆ ಇವರನ್ನ ಆಯ್ಕೆ ಮಾಡ್ತಾರೆ ಅಂತಂದ್ರೆ ಅವರ ಕೆಲಸಗಳನ್ನ ಮಾಡ್ಕೊಡ್ಲಿ ಅಂತಕ್ಕಂಥ ಕಾರಣ. ಇದೊಂಥರ ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ನಿಮ್ ಮುಂದೆನೆ ನಾನು ಮಾತನಾಡಿದ್ದೇನೆ, ಒಂದ್ ರೀತಿಯಲ್ಲಿ ಅಸಡ್ಡೆ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಆಗ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ. ಪ್ರತಿಯೊಂದು ಕೆಲಸಗಳು ಚೆನ್ನಾಗಿ ಆಗ್ಲೇಬೇಕು, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಆ ಸ್ಕೀಮ್ ಕಂಪ್ಲೀಟ್ ಆಗ್ಬೇಕು. ಸೊ ಆಗಿಲ್ಲ ಅಂತಂದ್ರೆ ಇಂಜಿನಿಯರ್ಗಳನ್ನ, ಕಾಂಟ್ರಾಕ್ಟರ್ಗಳನ್ನ ಇವ್ರು ಸಂಪರ್ಕ ಮಾಡಿ ಸಮಸ್ಯೆಗಳನ್ನ ಕೇಳ್ಬೇಕು. ಆದ್ರೆ ಇವ್ರು ಯಾವ್ದೋ ಒಂದು ಮಾಹಿತಿಯನ್ನ ಇವ್ರ ಗ್ರಾಮ ಪಂಚಾಯತ್ ಬಗ್ಗೆ ನಾವು ಕೇಳ್ತೀವಿ ಅಂದ ತಕ್ಷಣ ಹಾ ಹೇಳಿ ಏನೋ ಒಂದ್ ರೀತಿಯಲ್ಲಿ ಅಸಡ್ಡೆಯಲ್ಲಿ ಮಾತನಾಡುವಂತದ್ದು. ಇನ್ನು ಕೆಲಸಗಳು ಯಾವ ಮಟ್ಟಿಗೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಸೊ ಇನ್ನೋರ್ವ ಚುನಾಯಿತ ಪ್ರತಿನಿಧಿಯನ್ನ ನಾವು ಮಾತನಾಡ್ಸೋಣ. ಇವರು ಕೂಡ ಚಿಕ್ಕಜಾಲ ಗ್ರಾಮ ಪಂಚಾಯತ್ನ ಇನ್ನೋರ್ವ ಚುನಾಯಿತ ಪ್ರತಿನಿಧಿ Rachan Kumar M. Hello hello sir, ಕೇಳ್ತಾ ಇದೆಯಾ? ಕ್ಷಮಿಸಿ, ಅವರು ಏನೋ ಡಿಸ್ಟರ್ಬೆನ್ಸ್ ಇದೆ. ಸೊ ಈಗ ನೋಡಿದ್ರಿ ವೀಕ್ಷಕರೇ, ನಾವೊಂದು ಒಂದಷ್ಟು ಜನರಿಗೆ ಕರೆ ಮಾಡೋದಕ್ಕೆ ಪ್ರಯತ್ನ ಪಟ್ವಿ. ಒಂದಷ್ಟು ಜನರು ಯಾವ್ದೋ ಕೆಲಸದಲ್ಲಿ ಆ ತೊಡಗಿಕೊಂಡಿದ್ದಾರೆ. ಇನ್ನು ಕೆಲವರು ಆ ನ್ಯೂಸ್ ಚಾನೆಲ್ ಅಂತ ಅಂದ ತಕ್ಷಣ ಕರೆಯನ್ನ ಕಟ್ ಮಾಡ್ತಾರೆ. ಇನ್ನು ಕೆಲವರು ಮಾತನಾಡೋದಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ಕೆಲಸಗಳ ಬಗ್ಗೆ ಕೇಳಿದ್ರೆ ಯಾವುದೇ ರೀತಿಯಲ್ಲಿ ಸರಿಯಾದ ಮಾಹಿತಿಗಳನ್ನ ಕೊಡೋದಿಲ್ಲ.
ಬಹುಶಃ ಒಂದಷ್ಟು ಕೆಲಸಗಳ ಒತ್ತಡ ಕೂಡ ಇರಬಹುದು. ಆ ಪ್ರತ್ಯಕ್ಷವಾಗಿ ನೋಡಿದ್ರು ಕೂಡ ಪ್ರ ಆ, ಪ್ರಾಮಾಣಿಸಿ ನೋಡ್ಬೇಕು ಅನ್ನೋ ಹಾಗೆ ಆದ್ರೆ ಕೆಲಸಗಳ ಒತ್ತಡದಲ್ಲೂ ಮಾತುಗಳು ಆ ರೀತಿಯಾಗಿ ಬರಬಹುದು. ಮುಂದಿನ ದಿನಗಳಲ್ಲಿ ಈ ಪಂಚಾಯತ್ನ ಕುರಿತಾಗಿ ಇನ್ನಷ್ಟು ಮಾಹಿತಿಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಪ್ರಯತ್ನವನ್ನ ಪಡ್ತೇವೆ. ಇಲ್ಲಿ ಯಾವ ರೀತಿಯಾಗಿ ಕೆಲಸಗಳು ಆಗ್ತಾ ಇದೆ ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗ್ಬೇಕು, ಆ ಅಧಿಕಾರಿಗಳು ನೋಡಬೇಕು. ಇದರಿಂದಾಗಿ ಇನ್ನೂ ಒಂದಷ್ಟು ಕೆಲಸಗಳಾಗಬಹುದು ಅಂತಕ್ಕಂತಹದ್ದು ನಮ್ಮ ಅನಿಸಿಕೆ. ಆ ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾನೆ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ ಸ್ಪಷ್ಟತೆ.